ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಿಶ್ವನಾಥಾಷ್ಟಕದ ಎರಡನೇ ಶ್ಲೋಕದ ಅರ್ಥವನ್ನು ತಿಳ್ಕೊಳ್ಳೋಣ. ಮೊದಲು ವಿಶ್ವನಾಥಾಷ್ಟಕದ ಎರಡನೇ ಶ್ಲೋಕ ಯಾವುದು ಅಂತ ನೋಡೋಣ, ಹಾಗೆ ಅದರ ಉಚ್ಚಾರಣೆ ಹೇಗೆ ಮಾಡೋದು ಅಂತ ಸಹ ತಿಳ್ಕೊಳ್ಳೋಣ. ವಾಚಾಮ ಗೋಚರಮನೇಕ ಗುಣಸ್ವರೂಪಂ ವಾಗೀಶ ವಿಷ್ಣುಸುರ ಸೇವಿತ ಪಾದಪೀಠಂ ವಾಮೇನ ವಿಗ್ರಹವರೇಣ ಕಲತ್ರವಂತಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ. ಇದು ಎರಡನೇ ಶ್ಲೋಕ. ಈಗ ಈ ಶ್ಲೋಕದ ಅರ್ಥವನ್ನ ಒಂದೊಂದೇ ಪದಗಳನ್ನು ಬಿಡಿಸ್ತಾ ತಿಳ್ಕೊಳ್ಳೋಣ. ವಚನ ಅಂದರೆ ಮಾತು ಅಂತ ನಿಮಗೆ ಗೊತ್ತು. ವಾಚಾಂ ಅಂದ್ರೂ ಮಾತು ಅಥವಾ ಪದ ಅಂತ ತಿಳ್ಕೊಳ್ಬಹುದು. ಅಗೋಚರಂ ಅಂದರೆ ನಿಲುಕದವನು ಅಂತ ಅರ್ಥ. ಅಂದರೆ ಭಗವಾನ್ ಶಿವ ಮಾತಿಗೆ ನಿಲುಕದವನು, ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯವಾಗದೇ ಇರುವಂಥವನು ಅಂತ ಅರ್ಥ. ಅನೇಕ ಗುಣಸ್ವರೂಪಂ ಅಂದರೆ ಶಿವ ಅನೇಕ ಸದ್ಗುಣಗಳ ಸ್ವರೂಪನು ಅಂತ ಅರ್ಥ. ಇನ್ನು ಎರಡನೇ ಸಾಲಲ್ಲಿ ಬರೋ ವಾಗೀಶ ವಿಷ್ಣು ಸುರ ಸೇವಿತ ಪಾದಪೀಠಂ ಅಂತ ಇದೆ. ಇದರ ಅರ್ಥ ಏನು ಅಂತ ನೋಡೋಣ. ವಾಗೀಶ ಅಂತಂದ್ರೆ ವಾಕ್ಗೆ ಅಧಿದೇವತೆಯ ಒಡೆಯ ಅಂತ ಅರ್ಥ. ವಾಕ್ಗೆ ಅಧಿದೇವತೆ ಯಾರು? ಸರಸ್ವತಿ. ಸರಸ್ವತಿಯ ಒಡೆಯ ಬ್ರಹ್ಮ. ಅಂದ್ರೆ ಬ್ರಹ್ಮ, ವಿಷ್ಣು, ಸುರರು ಅಂತಂದ್ರೆ ದೇವಾನುದೇವತೆಗಳು, ಇವರೆಲ್ಲ ಪೂಜಿಸಿದ ಪಾದ ಪದ್ಮಗಳಿರುವ ವಾಮೇನ ವಿಗ್ರಹವರೇಣ ಕಲತ್ರವಂತಂ ಅಂದ್ರೆ ವಾಮ ಅಂದ್ರೆ ವಾಮಭಾಗ ಅಂತಂದ್ರೆ ಎಡಭಾಗ, ಎಡಭಾಗದಲ್ಲಿ ಕಲತ್ರವಂತಂ ಅಂದ್ರೆ ಕಲತ್ರ ಅಂದ್ರೆ ಹೆಂಡತಿ, ತನ್ನ ಎಡಭಾಗದಲ್ಲಿ ತನ್ನ ಹೆಂಡತಿಯಿಂದ ಶೋಭಿತನಾಗಿರುವ ಅಂದರೆ ಶಿವನ ಎಡಭಾಗದಲ್ಲಿ ಸದಾ ಗೌರಿಯನ್ನ ನಾವು ನೋಡಬಹುದು. ಗೌರಿಯಿಂದ ಶೋಭಿತನಾಗಿರುವ ಕಾಶಿ ವಿಶ್ವನಾಥನನ್ನ ಹೇ ಮನಸ್ಸೇ ನೀನು ಭಜಿಸು, ನೀನು ಆ ದೇವನನ್ನ ಆಶ್ರಯಿಸು, ಪೂಜಿಸು ಅಂತ ಅರ್ಥ. ಈಗ ಈ ಶ್ಲೋಕದ ಒಟ್ಟಾರೆ ಅರ್ಥವನ್ನ ಮತ್ತೊಮ್ಮೆ ನೋಡೋಣ. ಮಾತಿಗೆ ಅಥವಾ ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯವಾಗದೇ ಇರುವವನು, ಮಾತಿಗೆ ನಿಲುಕದವನು, ಅನೇಕ ಸದ್ಗುಣಗಳ ಸ್ವರೂಪನು, ಬ್ರಹ್ಮ ವಿಷ್ಣು ದೇವಾನು ದೇವತೆಗಳು ಪೂಜಿಸಿದ ಪಾದ ಪದ್ಮಗಳಿರುವವನು, ತನ್ನ ಎಡಭಾಗದಲ್ಲಿ ಗೌರಿಯಿಂದ ಶೋಭಿತನಾಗಿರುವವನು, ಇಂಥ ಕಾಶಿ ವಿಶ್ವನಾಥನನ್ನ ಹೇ ಮನಸ್ಸೇ ನೀನು ಭಜಿಸು, ನೀನು ಪೂಜಿಸು ಅಂತ ಇದರ ಅರ್ಥ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.